ಅಲ್ಲ ಪಟೇಲಪ್ಪ, ಕುರಿಗಳು ಪತ್ತನೇ ಇಲ್ಲ, ಏನಾಗುತ್ವಾ? ಯಾಕೆ ಕುರಿಗಳೆಲ್ಲ ಶಾನ್ ಬಗ್ರೆ ಮ್ಯಾಕಿಗ್ಲ್ವಾ? ಹೂನಪ್ಪ, ಮ್ಯಾಕಿಗ್ಲ್ವಾ, ಪತ್ತನೇ ಇಲ್ಲ ಹೋಗು. ಅಯ್ಯ, ಅದ್ಯಾರು ಇಟ್ಕೊಂಡು ಹೋದ್ರೆ ಅದೇನು ಕತೆನೋ. ನನ್ನ ಲಾಭ ಬಂತಲ್ಲ 400 ರೂಪಾಯಿ, ಏನನ್ನ ಮಾಡ್ಕೊ ಹೋಗ್ರಿ.
ಬೋಲ ಅದನ್ ಶಾನ್ಭೋಗ್ರೆ, ಪಟೇಲಪ್ಪನ ಬೋಲ ಅದನ. ಅಯ್ಯಪ್ಪನ ಲಾಭ ಅಯ್ಯಪ್ಪನ್ ಸೇರ್ತಲ್ಲ, ಯಾರನ್ನ ಇಟ್ಕೊಂಡೋಗಿ ಬಿಡು, ಇನ್ನೇನಾಗ್ಬೇಕು?
ಹೂನಪ್ಪ, ಏನು ಮಾಡ್ತೀಯಪ್ಪ ಪಟೇಲಪ್ಪನ? ಹಾಂ.
ಏನ್ ಪಟೇಲಪ್ಪ, ಜಯಮ್ಮನ್ನ ಮಾತಾಡ್ಸೋದೇ ಬಿಟ್ಬಿಟ್ಟೆ?
ಪಂಡಿತ್ರ ಕಲ್ದಿರಿ ಶಾನ್ ಬಗ್ರವ್ರೆ, ಏನು ಕೇಳ್ಬೇಕು ಏನು ಕೇಳ್ಕೊಡ್ದು ಅನ್ನೋದು ತಿಳಿಯಲ್ಲ ನಿಂಕ.
ಶಾನ್ಭೋಗ್ರಿದ್ರೆ ಏನಂತೆ ಹೇಳು. ಜಯಮ್ಮನ್ ಮಾತಾಡ್ಸಲ್ಲ ನೀನ್ ನಡುವೆ?
ಏನಪ್ಪ ಈ ನಡುವೆ ಓದಂಗೆ ಕಾಣಿಸಲ್ಲ. ವಾ, ನೀವು ನೀನೇನು ಹಂಗ್ಸದ್ ನಿನ್ನ? ಅಯ್ಯ, ನಿನ್ನೆ ನಂಗಿಸ್ತೀರಿ, ಯಾರು ನಂಗ್ಸನ? ಹಾಂ, ಅಯ್ಯೋ ಯಾವುದು ಬೇಡ ಹೋಗಪ್ಪ, ಯಾವ ಸವಾಸನೂ ಬೇಡ ನಂಕ. ನಂದೇ ಹೇಳ್ಬಾದೆ. ಹಾಂ, ನಾನು ಸೊಸೆ ಒಂದು ತಿಟ್ಟಾಕಕ್ಕೆ ಬಾಯ್ ಬಿಡ್ಕೊಂತಾಳೆ. ಏನು ನಿಮ್ಮ ಮನೆಗೆ ನಂಗೆ ನಾವೇನು ಅದೃಷ್ಟ ಮಾಡಿದ್ದೀರೇನಪ್ಪ? ಹಾಂ, ನಮಗೂ ಒಂದು ತುತ್ತು ಇಟ್ಟಾಕಕ್ಕೆ ಬಾಯ್ ಬಡ್ಕೊಂತಾರೆ. ಅಯ್ಯೋ, ನಮ್ಮ ಮನೆಗ ಮಾಡಿರ್ತಾರೆ, ನಮ್ಗೆ ತಿನ್ನೋದೇ ಕಷ್ಟ ಹೋಗು. ಹೌದು, ವಾಟರ್ ಮ್ಯಾನ್ ಹತ್ತದ್ನ ಪಾಪಣ್ಣ ಹತ್ತದ್ನ? ವಾಟರ್ ಮ್ಯಾನ್ಗೇನೋ ಶುಗರ್ ಅಂತೆ, ಶುಗರು ಬಂದ್ಬಿಟ್ಟದಂತೆ. ಅದಕ್ಕೆ ಆಸ್ಪತ್ರೆಗೆ ಹೋಗಿ ಬರ್ತೀನಿ, ಮಾತ್ರೆಗಳ ಹೋಗವೆ, ಬೆಳಗ್ಗೆ ಒಂದು ಸಾಯಂಕಾಲ ಒಂದು ನುಂಗಬೇಕಂತಪ್ಪ. ಅದೇನೋ ಶುಗರು ಬಂದ್ಬಿಟ್ಟದಂತೆ. ಯೋ, ಶುಗರ್ ಅಲ್ಲ ಶುಗರು. ಹ್ಞೂ, ಸಕ್ಕರೆ ಕಾಯಿಲೆ. ಹ್ಞೂ ಹ್ಞೂ, ಸಕ್ಕರೆ ಕಾಯಿಲೆ, ಸಕ್ಕರೆ ಕಾಯಿಲೆ.
ಏ ಪಾಪಣ್ಣ ಎಂತ ಕೆಲಸ ಮಾಡೋದು ಶಾನ್ಭೋಗ್ರೆ? ಏನೋ ಅಳಿನೂ ಆ ಮಗಳು ಟೂರ್ ಹೋಗಿದ್ರಂತೆ, ಬೀಗ ಹಾಕ್ಬಿಟ್ಟು ಬೀಗ ಈ ಅಪ್ಪನ ಕೈ ಕೊಟ್ಬಿಟ್ಟು ಹೋಗಿದ್ರಂತೆ. ಈ ಅಪ್ಪನ ಎಲ್ಲ ಕಳ್ಕೊಂಬಿಟ್ಟವನೆ. ಅಂಗಡಿ ಹತ್ರಕ್ಕೆ ಬಂದಾಗೆಲ್ಲ ನಿಮ್ಮ ಅಂಗಡಿ ಹತ್ರ ಬಿದ್ದೋಗಿರೋದಪ್ಪ ಬೀಗ, ನಿಮ್ಮ ಅಂಗಡಿ ಹತ್ರ ಬಿದ್ದೋಗಿರೋದಪ್ಪ ಅಂತ ನಾನು ಹಿಡಿದ್ಬಿಟ್ಟವನು ಹೋಗು.
ಹ್ಞೂ, ಅದೇನೋ ಕಾಮಾಕ್ಷಮ್ಮನ್ನ ಎಲ್ಲ ಈಚ್ಕಾಕ್ಬಿಟ್ಟು ಬೀಗ ಹಾಕೊಂಡು ಹೋದ್ರು ಅಂತಂದು ನಮ್ಮ ಅಂಬುಜಿ. ನಾನು ಯಾಕೆ ಸುಮ್ಮನೆ ಅವ್ರ ವಿಷಯಕ್ಕೆಲ್ಲ ತಲೆ ಹಾಕ್ಬೇಕು? ಅವ್ರವ್ರ ಸಂಸಾರ ಅವ್ರವರೇ ಬಿದ್ದು ಹೇಳ್ಕೊಬೇಕಲ್ಲ. ಇನ್ನು ನಾವು ಹೋಗಿ ಮಾತಾಡೋದು ನೀವ್ಯಾರು ಅನ್ನೋದು ಯಾಕೆ ಬೇಕು ಪಂಡಿತ್ರೆ? ನಮ್ಮ ಶಾನ್ ಬೋಗ್ರಿಗೆ ಬಲು ಬುದ್ಧಿ ಬುದ್ಧಿ ಅಂತಲ್ಲ ಪಟೇಲಪ್ಪ, ಯಾಕೆ ಬೇಕು ಒಬ್ರು ಸುದ್ದಿ? ಹಾಂ, ಅವ್ರ ಸಂಸಾರ ಅವ್ರ ಇಷ್ಟ, ಅವ್ರ ಅಣ್ಣ ತಮ್ಮಂದ್ರು ಕಿತ್ಲಾಡ್ತಾರೆ ಒಂದಾತಾರೆ. ಅದು ಸರಿ, ಅದು ಸರಿ. ಇವತ್ತೇನೋ ಬೆಳಗ್ಗೆಯಿಂದ ಏನೋ ಒಂಥರ ಮುಂಕೋ ಕಣಗೆ ಪಂಡಿತ್ರೆ, ಏ ಒಂಥರ. ಯಾಕಪ್ಪ ಶಿಕಾಯಮ್ಮನ ಮನೆ ಹತ್ರಕ್ಕೆ ಹೋಗಿಲ್ಲೇನೋ? ಅಲ್ಲ, ಅವತ್ತು ಎತ್ಕೊ ಅಂತಂದ್ರೆ ಎತ್ಕೊಂಡೋಗ್ಲಲ್ಲ ನೀನು ಕಟ್ಕೊನು. ಅಯ್ಯ, ನಾನು ಹೋಗಿದ್ನಪ್ಪ, ಆಮೇಲೆ ಓಡಿ ಓಡಿ ಹೋಗ್ತಾಳೆ, ನಾನೇನು ಮಾಡಲಿ? ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಮಾಡಿದೆ. ಇನ್ನು ಮೇಲೆ ಬಿದ್ದು ನಡು ಗಿಡ ಮುರ್ಕೊಂಡಿದ್ದಿದ್ರೆ ಏನು ಗತಿ? ಹಾಂ, ಈ ಪಂಡಿತರು ನಿನ್ನ ಜೊತೆಗೆ ಇರ್ಬೇಕಾಗಿತ್ತು ಅಷ್ಟೇ. ಹಾಂ, ಏನು ಹೇಳ್ತೀಯಯ್ಯ? ಅಲ್ಲ, ನೀವು ನೋಡಿದ ಇಷ್ಟ ಎಷ್ಟಪ್ಪ, ಆಯಮ್ಮ ನೋಡಿದ ಕುಂಬಳಕಾಯಿ. ಹಾಂ, ಹೋಗ್ಲಿ ಬಿಡು ಪಟೇಲಪ್ಪ, ವಯಸ್ಸಾಗೋಯ್ತು, ಇನ್ನೇನು ಬೇಕು ನಮ್ಗೆ ಜೀವನ? ಹಾಂ, ನಮ್ಮ ಜೊತೆಯವ್ರು ಎಲ್ಲ ಹೊರಟ್ಬಿಟ್ರು. ಇನ್ನು ನಾನು ನೀನು ಆಮೇಲೆ ಪಂಡಿತರು, ಇನ್ನು ಪಕ್ಕದೂರಾಗ ಅಯ್ಯಪ್ಪನು ಯಾರೋ ನಾರಾಯಣಪ್ಪನ ಅಂತಿದ್ನಲ್ಲ ಅಯ್ಯಪ್ಪನು, ನಾವಿನ್ನು 4 ಜನ ಇದ್ದೀರಿ, ಮುಗೀತು ಇನ್ನು ನಮ್ಮಿದು. ಅಯ್ಯೋ, ನಂಕ ನಿಮ್ಮ ಮೊಮ್ಮಕ್ಳವ್ರಲ್ಲ ರಾಮ್ನು, ಆ ದೊಡ್ಡವನ ಮಗನು ಅವನು ಆದಿಶಂಕರನಂತೆ. ಲೇ ಆದಿ ಅಂದರೆ ನನ್ನ ಶಂಕರ ನನ್ನ ಹೆಸರು, ಆದಿ ಅಂತ ಕೂಬೇಡ ಅಂತ ಅವನು. ಅವರಿಬ್ಬರು ನೋಡಿದ್ರೆ ಅವನು ಎಂಟ್ರಾಮ್ನು ಆಮೇಲೆ ಶಂಕರ್ನು ಹಂಗೆ ನೋಡ್ದಂಗೆ ಅನಿಸ್ತದೆ. ಅವರೇ ಹುಟ್ಟು ಬಂದವ್ರೇನೋ ಅಂತ ಅನಿಸ್ತದೆ. ಇರ್ಬೋದೇನೋ, ನನ್ನ ತಮ್ಮನವ್ರು ನಾನು ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ದಿರಾ ಅವರೇ ಹುಟ್ಟು ಬಂದವ್ರೇನೋ. ನಿಮ್ಮ ಸರಸ್ವತಮ್ಮನು ಮಗಳು ಅದು ಹುಡುಗಿ ಬೋಲೆ ಸೂಟಿನಪ್ಪ, ಅಂಗಡಿ ತಗ ಬರ್ತದೆ, ಆ ಗಂಡು ಹುಡುಗನ ಬಿಟ್ಟೇ ಇರಲ್ಲ, ಅಣ್ಣಯ್ಯ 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 ಅಂತ. ಓ, ಏನು ಬೆಮೆನೋ ಅದಕ್ಕ.
ಹ್ಞೂ ಶಾನ್ಭೋಗ್ರೆ, ಬೋಲ ಬೇಮ ಈಗ ಅದು ಅಣ್ಣಯ್ಯ ಅಣ್ಣಯ್ಯ, ಅದು ತಕ್ಕ ಅಣ್ಣಯ್ಯ, ಇದು ತಕ್ಕ ಅಣ್ಣಯ್ಯ ಅಂತ ಇರ್ತದೆ.
ಓ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಬರ್ತಾರೆ ಮನೆ ಹತ್ರಕ್ಕ. ಅದ್ಯಾಕ ಸಿಕ್ಕೋನ್ ಹತ್ಕೊಂಬತ್ತವನೆ? ಮನೆಗ ಕಿತ್ಲಾಡೋದು ಅಳೋದು ಗಿಳೋದು ಎಲ್ಲ ಮಾಮೂಲಿ ಆಗೋಗದಪ್ಪ. ಈ ಚಿಕ್ಕ ಮಕ್ಳಾಗಿಂದ ಸರೋಜಮ್ಮನೋ ಸಾವಿತ್ರಮ್ಮನೋ ದೊಡ್ಡವನೋ ಚಿಕ್ಕೋನೋ ಎಲ್ಲ ಒಂದೇ ಹತ್ರ ಬೆಳೆದಿದ್ದಲ್ಲ, ಇವನು ಏನೋ ಒಂದೊಂದು ಕಿತಾಪತಿ ಮಾಡ್ತಾ ಇರ್ತಾನೆ ಸರೋಜಮ್ಮನ, ಅವಳು ಬೈತಾ ಇರ್ತಾಳೆ. ಏನು ಮಾಡೋದು ಹೇಳು, ಅದಕ್ಕೆ ಏನೋ ಕಿತ್ಲಾಡಿರ್ಬೇಕು, ಬರ್ತಾವನೆ. ಹಂಗಿದ್ರೆ ಚಂದ. ಯಾಕ ಹಾಂ ಏನ ಕಿತ್ಲಾಡ್ಕೊಂಡ್ರಿ? ಅಯ್ಯಯ್ಯ, ಏಳು ಹುಡುಗ್ರ ತಂಗಲ್ತಾನಪ್ಪ ಇವನ. ಎರಡು ಮಕ್ಳ ತಂದೆ ಆಗಿನೋ ಬಿಂಕ ಬಿನ್ನಾಣನೇ ಇಲ್ಲ ಇವನ್ಕ.
ಅಪ್ಪ ಅಪ್ಪ ಅಪ್ಪ.
ವಾ, ನಾನೇ ನಿಮ್ಮ ಅಪ್ಪನು. ಅದೇನಂತ ಹೇಳು. ಏನು ಹೇಳಕ್ ಚಿಕ್ಕೋನೆ, ಯಾಕೋ ಹಿಂಗೆ ಹೇಳ್ತಾ ಇದೀಯಾ? ಏನದ್ಲ ಸರೋಜಮ್ಮನ?
ಕಿತ್ಲಾಡ್ತಾರೆ.
ಕಿತ್ಲಾಡೋದು ಎಷ್ಟೊತ್ತು, ಇನ್ನು ಅಷ್ಟೊತ್ತಿಗೆಲ್ಲ ಚಿಕ್ಕೋನೆ ಅಂತ ಇರ್ತಾನೆ, ಇವ್ನು ಸರೋಜಿ ಅಂತ ಇರ್ತಾನೆ.
ಅಪ್ಪ, ನಾನು ಯಾರ ಹತ್ರ ಕಿತ್ಲಾಡಿಲ್ಲಪ್ಪ.
ಅದ್ಯಾಕ ದುಃಖ ಹೇಳ್ತಾ ಇದೀಯಾ? ಏನಾಯ್ತು? ಹಾ ಲೈ ಚಿಕ್ಕೋನೆ, ಯಾಕ?
ಅಪ್ಪ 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 ಅಪ್ಪ.
ಯಾಕೋ ಚಿಕ್ಕೋನೆ? ಹಾಂ, ಯಾಕ ಏನಾಯ್ತು? ಹಾಂ ಮಾತಾಡಪ್ಪ, ಏನಾಯ್ತಾ?
ಅಪ್ಪ, ದೊಡ್ಡವನು ದೊಡ್ಡವನಪ್ಪ.
ಏನಾಯ್ತು ದೊಡ್ಡವನ್ಕ? ಹಾಂ, ಬೆಳಗ್ಗೆ ತಾಡೋದಕ್ಕೂ ಬಂದಿಲ್ಲ ಮನೆಗೆ ಅವನಲ್ಲ ಅವನ. ಯಾಕ ಏನಾಯ್ತು ಕಿತ್ಲಾಡಿದ್ರೆ ಇಬ್ರು? ಅಯ್ಯಯ್ಯ, ಏನಕ್ಕೆ ಕಿತ್ಲಾಡೋದು ನೀವು? ಬಿಡ್ಬೇಕು ಇಬ್ರಿಗೂ ಸರಿಯಾಗಿ ಉಣ್ಸು ಬರಲಿ ತಕೊಂಡು.
ಇಲ್ಲಪ್ಪ, ಮನೆಗೆ ಹೇಳಕ್ಕೆ ಸತ್ತೋಗ್ಬಿಟ್ಟವನೇ.
ಲೈ ಲೈ, ಮುಚ್ಚ ಮುಚ್ಚ ಬಾಯಿ. ಅದೇನ್ ಮಾತು ಹೇಳ್ತಾ ಇರೋದು? ಒಯ್ದ ಅವನು ಅದು ಕೋಪಕ್ಕೆ ಬಂದು ನಿಂಗೆ ಹೇಳ್ತಾ ಇದೀಯಾ? ಹಾ
ಇಲ್ಲ ಪಂಡಿತ್ರೆ, ನೀವೇ ಬಂದು ನೋಡಿ ಬರ್ರಿ, ಬೇಕಾದ್ರೆ ನಮ್ಮ ಮನೆಗೆ ಬರ್ರಿ.
ಹಂಗೆಲ್ಲ ಮಾತಾಡ್ಕೊಡ್ದಪ್ಪ ಕಿತ್ಲಾಡಿದ ಕೋಪದಾಗ. ಹೋಗಿರೋ ಪ್ರಾಣ ತಿರ್ಗಿ ಬರ್ತದಾ? ಹಾಂ, ಏನು ಕೊಟ್ಟರು ಬರಲ್ಲ. ಹಂಗೆಲ್ಲ ಮಾತಾಡ್ಕೊಡ್ತು ಬುದ್ಧಿ ಅದ ನಿಂಗ?
ಇಲ್ಲಪ್ಪ ಇಲ್ಲ, ಇವಾಗ ನೀನು ಎಬ್ಬರ್ಸ್ ಬಾ. ಅವನು ನಾನು ಅಳಿದ್ರು ನಾನೇನು ಮಾತಾಡಲ್ಲಪ್ಪ. ಎಬ್ಬರ್ಸ್ ಬಾಪ ಇವಾಗ ನೀನು. ಪಂಡಿತ್ರೆ, ನಾವು ದೊಡ್ಡವನ್ನ ಏನನ ಮಾಡಿ ಬದುಕಿಸ್ಕೊಡ್ರಿ, ಬದುಕಿಸ್ಕೊಡ್ರಿ ಪಂಡಿತ್ರೆ, ಪಂಡಿತ್ರೆ.
ಹೋ ಪಂಡಿತ್ರೆ, ಶಾನ್ಭೋಗ್ರೆ, ಅದೇನೋ ಒಂದು ಹೆಜ್ಜೆ ಹೋಗಿ ನೋಡೇ ಬಿಡ, ನಡೀರಿ. ಸುಮ್ಮನೆ ಯಾಕ ನಡೀರಿ. ಇಲ್ಲ ಹೇಳಪ್ಪ ಪಟೇಲಪ್ಪ, ಅವ್ನು ಹಂಗೆಲ್ಲ ಮಾಡ್ಕೊಳಲ್ಲ, ಅವ್ನು ಧೈರ್ಯವಂತ ಅವನು. ಹ್ಞೂ, ಇವನ ಮಾತುಗಳೇನು ನಂಬೇಡ್ರಿ.
ಇಲ್ಲಪ್ಪ, ಸರೋಜಿ ಅಮ್ಮನು, ಸಾವಿತ್ರಿ, ಕೃಷ್ಣ ಮಾಮನು, ಗುಂದಡಮ್ಮನೆಲ್ಲ ಹೇಳ್ತಾವ್ರೆ, ನೀನು ಬಂದು ಬೇಕಾದ್ರೆ ನೋಡ್ಬಾ. ನನ್ನ ಮಾತು ಸುಳ್ಳಾದ್ರೆ ನೋಡ್ಬಾ ನೀನು. ಬಾಪ ಅಪ್ಪ, ನೀನಂದ್ರೆ ಅವನಿಗೆ ಇಷ್ಟ ಬಾಪ, ನೀನು ಮಾತಾಡಿದ್ರೆ ಎದ್ದೇಳ್ತಾನ ಅವನು. ಬಾಪ.
ಶಾನ್ ಬಗ್ರೆ, ಏನೋ ಹಿಂಗೆ ದುಃಖಸ್ಕೊಂಡು ಹೇಳ್ತಾವನಂದ್ರೆ ನಂಗೇನೋ ಅನುಮಾನ. ನಡೀರಿ ನಡೀರಿ.
ಹ್ಞೂ ನಡಿಯಪ್ಪ ನಡಿ, ನೀನು ಹೇಳ್ತಾ ಇರೋದು ಸುಳ್ಳು ನಿಜ ನೋಡೋಣ, ನಡಿ ನಡಿ.
ಬಾ.
ಅತಿ ಬಲದ ಅರನ ಬಡ ನೀನ ಬಲದನ ಬಲದ ಅರನ ಬ ನಾವ ಅರ ಮದಡ ಅರನ ಅಪ್ಪ ಅಪ್ಪ, ಯಾಕಪ್ಪ ಗಟ್ಟಕ್ಕೆ ಹಗ್ಗಾಗಂತೆ ನೀನು? ಅಪ್ಪ, ಏನಾಯ್ತಪ್ಪ ನಿಂಗ? ಎದ್ದಳಪ್ಪ. ಅಪ್ಪ, ಯಾಕಪ್ಪ ಗಟ್ಟಕ್ಕೆ ಹಗ್ಗಾಗಂತೆ ನೀನು? ಎಂತ ಮೋಸ ಮಾಡ್ಬಿಟ್ಟಪ್ಪ, ಎಂತ ಮೋಸ ಮಾಡ್ಬಿಟ್ಟೆ. ನನ್ನ ಮಕ್ಳಿನ ಯಾರನ್ನಪ್ಪ ಅಂತ ಕೂಗಿದಾರೆ? ಅಯ್ಯೋ ಭಗವಂತ, ಎಂತ ಮೋಸ ಮಾಡ್ಬಿಟ್ಟೆ. ಹೌದಮ್ಮ, ಅವನೇ ತಪ್ಪಿಲ್ಲಮ್ಮ, ಎಲ್ಲ ನನ್ನಮ್ಮ, ನಾನಮ್ಮ ಪಾಪಿ, ನಾನು ಮಾಡಿದಮ್ಮ, ಎಲ್ಲ ನಾನೇ ಮಾಡಿದ್ದು, ನಂದೇ ತಪ್ಪು, ನನ್ನಮ್ಮ ತಪ್ಪು. ನಾನು ಏನೋ ಮಾಡಕ್ ಹೋಗಿ ಒಂದು ಪ್ರಾಣನ ಕಳೆದ್ಬಿಟ್ನಲ್ಲಮ್ಮ. ರಾಮನು ಮಾಟ ಮಂತ್ರ ಮಾಡ್ತಾನಲ್ಲ, ಕರ್ಕೊಂಬಂದ್ರೆ ಪಾಪ ಬಾನು ಯಾರಾದ್ರೇನು ಬದುಕಿದ್ರೆ ಬೇನೆ ನೋಡ್ಬೋದು, ಸತ್ರೆ ಏನು ನೋಡಂಗಿದ್ರಿ. ರಾಮನ್ಗೆ ಮಾಟ ಮಂತ್ರ ಬರ್ತಿದಲ್ಲ. ಹಾಂ ತಡಿ, ರೂಮಾಗ ಮಲ್ಕೊಂಡವನು ಎಬ್ಬರಿಸ್ತೀನಿ. ನಮಗೆ ಮಣ್ಣಾಗ್ಬೇಕಾಗಿತ್ತು, ನಿನಗೆ ಮಣ್ಣಾಕೋ ಪರಿಸ್ಥಿತಿ ಬಂತಲ್ಲ ದೊಡ್ಡನೆ. ಅಪ್ಪ ಎದ್ದೇಳ್ಬಿಡು, ನೀನು ಏನಾರ ಮಾಡ್ಕೊಳ್ಳೋ, ಯಾರನ್ನ ಮದುವೆ ಅಕ್ಕ, ಯಾರ ಹತ್ರನ ಸಂಬಂಧ ಇಕ್ಕ, ಮಗನಾಗಿ ಮನೆಯಾಗಿರಪ್ಪ, ನಮ್ಗೆ ಅಷ್ಟೇ ಸಾಕು ದೊಡ್ಡನೆ. ಎಲ್ಲ ನನ್ನಿಂದನೇ ಆಯ್ತು, ನನ್ನಿಂದಾನೆ. ಇವತ್ತು ನಮ್ಮ ದೊಡ್ಡನ ಸಾವು ಕಣ್ಣ ನಾನು, ನನ್ನಿಂದ ಒಂದು ಜೀವ ಹೋಯ್ತಲ್ಲ. ಅಯ್ಯೋ ಭಗವಂತ, ಏನು ಪ್ರಪಂಚ ಯಾರು ತಪ್ಪೇ ಮಾಡಲ್ಲ, ಎಷ್ಟೊಂದು ಜನ ತಪ್ಪು ಮಾಡಿ ರಾಜಾರೋಷವಾಗಿ ಓಡಾಡ್ತಾವ್ರೆ. ಯಾಕಪ್ಪ ಇಂಥ ಶಿಕ್ಷೆ ಆಗೋಯ್ತು? ಅಯ್ಯೋ, ನನ್ನಿಂದನೇ ಎಲ್ಲ ಆಗಿತ್ತು. ಸಾವಿತ್ರಕ್ಕ, ರಾಮುನ ಎಷ್ಟು ಎಬ್ಬಿಸಿದ್ರು ಎದ್ದೇಳ್ತಾನೆ ಇಲ್ಲಕ್ಕ ಅವನು. ಹಂಗೆ ನೋಡ್ಬೇಕಾ? ಏನು ಹೇಳ್ತಾ ಇದೀಯಮ್ಮ ಸವಿತಾ? ರಾಮುಗೆ ಏನಾಯ್ತಮ್ಮ? ಏನಾಯ್ತಮ್ಮ ರಾಮುಕ್ಕ? ಏನೋ ನಂಗೆ ತಿಳಿದಕ್ಕ, ನೀವೊಂದ್ಸರಿ ಬಂದು ನೋಡ್ಬಾ. ಎಷ್ಟು ಎಬ್ಬಿಸಿದ್ರು ಎದ್ದೇಳ್ತಾನೆ ಇಲ್ಲ ಅವನು. ಕೆನ್ನೆ ಕೆಲ ಹೊಡ್ದೆ, ಆದ್ರೂ ಎದ್ದೇಳ್ತಾ ಇಲ್ಲ. ರಾಮುಕ್ ಏನಾಯ್ತಮ್ಮ? ಯಾಕೆ ಎದ್ದೇಳ್ತಾ ಇಲ್ಲ ಅವನು? ಯಾಕೋ ತಿಳಿದ ಅಂಬುಜತ್ತೆ, ಎದ್ದೇಳ್ತಾನೆ ಇಲ್ಲ ಅವನು. ಅಯ್ಯೋ ಶಿವನೇ, ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಅಕ್ಕ ಸಾವಿತ್ರಕ್ಕ, ಬಾಕ ಹಂಗ್ ನೋಡ್ಬಾಕ. ಓಹೋ, ಏನಪ್ಪ ಇದು? ಅಯ್ಯೋ ಅಂಬುಜಮ್ಮ, ಪಂಡಿತ್ರೆ ಎಲ್ಲ ಮುಗ್ದೋಯ್ತು, ಏನಿಲ್ಲ, ಎಲ್ಲ ಮುಗ್ದೋಯ್ತು, ಏನಿಲ್ಲ ಪಂಡಿತ್ರೆ. ಎಲ್ಲ ದೈವಿಚ್ಛನಮ್ಮ, ಸಾವು ಬದುಕು ಎಲ್ಲ ದೈವಿಚ್ಛೆ. ಇಬ್ಬರು ಮಕ್ಕಳನ್ನ ಅನಾಥ ಮಾಡ್ಬಿಟ್ಟು ಹೊರಟೋಗ್ಬಿಟ್ಟು. ಶಾನ್ಭಗ್ರೆ, ಸ್ವಾಮಿ ಸ್ವಾಮಿ, ನನ್ನ ಮಗನ ಉಳಿಸ್ಕೊಡು ಬಾಪ ಸ್ವಾಮಿ. ಬಾಪ ಬಂದ, ನನ್ನ ಮಗನ ಉಳಿಸ್ಕೊಡಪ್ಪ ಬಾಪ ಬಾ. ನೀನು ಬರೋದಕ್ಕೆ ಕಾಯ್ತಾ ಇದ್ನಿ ಬಾಪ.
ಶಾನ್ಭೋಗ್ರೆ, ಧೈರ್ಯ ತಗೊಬೇಕು ನೀವು, ಧೈರ್ಯ ತಗೊಬೇಕು. ಅಣ್ಣ ಅಪ್ಪ, ಅಣ್ಣ ಅಪ್ಪ, ನನ್ನ ಮಗನ ಉಳಿಸ್ಕೊಟ್ಬಿಡಪ್ಪ. ಅವನು ತಪ್ಪು ಮಾಡಿರ್ಲಿ, ಏನೇ ಮಾಡಿರ್ಲಿ, ನನ್ನ ಮಗನ ಉಳಿಸ್ಕೊಟ್ಬಿಡಪ್ಪ. ಉಳಿಸ್ಕೊಡು ನನ್ನ ಮಗನ. ಲೇ, ಆ ಮಗು ರಾಮನು ಎದ್ದೇಳ್ತಾ ಇಲ್ಲ ಅಂತ ನೋಡ್ರೆ ಯಾವನ್ಗೆ ಏನಾಗೋದೋ ಏನೋ. ಯಾಕಮ್ಮ, ಏನಾಗುತ್ತೆ ರಾಮನ್ಕ? ಏನೋ ನಂಗೆ ತಿಳಿದ್ ಬಂದಿದ್ರೆ ಆ ಹುಡುಗಿ ಹೇಳಿದ್ದು ನನ್ನ ಸವಿತಾ ಎದ್ದೇಳ್ತಾ ಇಲ್ಲ ಅಂತ. ನೋಡ್ತೀನಿ ಇದು, ನೋಡ್ತೀನಿ. ಇಲ್ಲಪ್ಪ, ನಾವು ಬರೋ ಪಟ್ಟಿಗೆ ಎಷ್ಟೊತ್ತಾಗಿತ್ತೇನೋ, ಹಾಕೊಂಡು ಕೈ ಕಾಲೆಲ್ಲ ತಣ್ಣಗಾಗೋಗ್ಬಿಟ್ಟಿದ್ವಪ್ಪ.
ದೊಡ್ಡನೆ, ಏಯ್ ದೊಡ್ಡನೆ, ಏಯ್ ಎದ್ದೇಳ ಮೇಲ್ಕ, ಎದ್ದೇಳ ಎದ್ದೇಳ.
ಶಾನ್ಭೋಗ್ರೆ, ಮಗು ನಂಗೆ ನೋಡ್ಬರ್ರಿ. ಮುಂದುವರಿಯುವುದು.